Cricket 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 ಎಲ್ಲರನ್ನ ಒಗ್ಗೂಡಿಸುವ ಕ್ರೀಡೆ. ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಯುವಕರನ್ನ ದಾಟಿ ವೃದ್ಧರು ಕೂಡ ಹುಚ್ಚೆದ್ದು ಕುಣಿಯೋ ಕ್ರಿಕೆಟ್ ಬಗ್ಗೆ ಯಾರಿಗೆ ತಾನೇ ಆಸಕ್ತಿ ಇಲ್ಲ ಹೇಳಿ? ಅದಲ್ಲದೆ ಇದೀಗ ಐಪಿಎಲ್ ಫೀವರ್ ಬೇರೆ ಶುರುವಾಗಿದೆ. ಹೀಗಿರುವಾಗ ಕೇಳ್ಬೇಕಾ, ನಾವು ಕೂಡ ಒಂದು ಕೈ ನೋಡೇ ಬಿಡ್ತೀವಿ ಅಂತ ಅವರೆಲ್ಲ ಹೊರಟಿದ್ದಾರೆ. ಯಾರಪ್ಪ ಅದು, ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ನಾವು ಹೇಳ್ತೀವಿ ಕೇಳಿ. ಒಂದ್ ಕಡೆ ಬ್ಯಾಟಿಂಗ್ ಮಾಡ್ತಾ ಕರಾಮತ್ತು, ಮತ್ತೊಂದೆಡೆ ಬೌಲಿಂಗ್ ಮಾಡ್ತಾ ಕಸರತ್ತು. ಹೊಡಿ ಹೊಡ್ತಾ ಹೊಡಿ ಅಂತ ಹೊಡಿತಾ ಇದ್ದಾರೆ ಪವರ್ಫುಲ್ ಶಾಟ್. ನಾವೇನು ಕಮ್ಮಿ ಇಲ್ಲ ಅಂತ ಈ ಪೋರನ್ನು ಬೀಸ್ತಾ ಇದ್ದಾನೆ ಬ್ಯಾಟ್. ಅಂದಹಾಗೆ ಇವರೆಲ್ಲ ರೆಡಿ ಆಗ್ತಾ ಇರೋದು SCISSORS CUP ಟೂರ್ನಿಗೆ. ಹೌದು, ಮೂಡಿಗೆರೆ ತಾಲೂಕು ಸವಿತಾ ಸಮಾಜ ಸಂಘದಿಂದ ಇದೇ ಏಪ್ರಿಲ್ ಎಂಟರಂದು ನಾಲ್ಕನೇ ವರ್ಷದ SCISSORS CUP ಆಯೋಜನೆಗೊಂಡಿದೆ. ಹೀಗಾಗಿ ಮ್ಯಾಚ್ಗೆ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗ್ತಿವೆ. ಸವಿತಾ ಸಮಾಜದ ಬಾಂಧವರಿಗೆ ಮಾತ್ರ ಈ ಟೂರ್ನಿ ಆಯೋಜಿಸಲಾಗಿದ್ದು, ವರ್ಷವಿಡೀ ಕೆಲಸ ಕೆಲಸ ಅಂತ ದುಡಿತಾ ಇದ್ದವರು ಏಪ್ರಿಲ್ ಎಂಟರಂದು ಬ್ಯಾಟ್ ಬಾಲ್ ಹಿಡಿದು ಕರಾಮತ್ತು ತೋರಿಸಲು ರೆಡಿ ಆಗ್ತಿದ್ದಾರೆ. ಮ್ಯಾಚ್ ಆಡೋಕೆ ನಾವು ರೆಡಿ ಆಗ್ತಾ ಇದ್ದೀವಿ, ನೀವು ರೆಡಿನಾ ಅಂತ ಆಯೋಜಕರು ಕೇಳ್ತಾ ಇದ್ದಾರೆ.
ನಾಡಿದ್ದು ಎಂಟನೇ ತಾರೀಕರಂದು ಮೂಡಿಗೆರೆಯಲ್ಲಿ ನಡೆಯಲಿರುವ ಕ್ರಿಕೆಟ್ ಟೂರ್ನಿಮೆಂಟ್ ಹೊಯ್ಸಳ ಕ್ರೀಡಾಂಗಣಕ್ಕೆ ಮೊದಲನೇದಾಗಿ ನಮ್ಮ ಶುಭ ಹಾರೈಕೆ. ನಾಲ್ಕು ವರ್ಷದಿಂದ ಸತತವಾಗಿ ಯಾವುದೇ ಥರ ಅಹಿತಕರ ಘಟನೆ ಆಗಲಿ, ಯಾವುದೇ ಥರ ತೊಂದರೆ ಇಲ್ಲದಲೇ ತುಂಬ ಅಚ್ಚುಕಟ್ಟಾಗಿ ಆಟವನ್ನು ಆಡಿಸ್ಕೊಂಡು ಎಲ್ಲರಿಗೂ ಶಾಂತಿ ಸಮಾಧಾನದಿಂದ ಬಂದಿದ್ದಾರೆ. ನಿಜವಾಗ್ಲೂ ನಮ್ಮ ಇಡೀ ನಮ್ಮ ಸವಿತಾ ಸಮಾಜಕ್ಕೆ ಇದೊಂದು ಹೆಮ್ಮೆ. ಹಾಗೆಯೇ ನಮ್ಮ ಮೂಡಿಗೆರೆ ತಾಲೂಕಿನ ಎಲ್ಲ ಸವಿತಾ ಬಂಧುಗಳ ಪರವಾಗಿ ಎಲ್ಲ ಬರ್ತಕ್ಕಂಥ ಹೊರ ಪರ ಊರಿಂದ ಬರ್ತಕ್ಕಂಥ ಎಲ್ಲ ಟೀಮಿಗೂ ನಮ್ಮ ಮೂಡಿಗೆರೆಯ ಸುತ್ತಮುತ್ತ ಎಲ್ಲ ಸವಿತಾ ಸಮಾಜ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಮ್ಯಾಚ್ ಹಿನ್ನೆಲೆಯಲ್ಲಿ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂಡಿಗೆರೆ ಪಟ್ಟಣದ ಹೊಯ್ಸಳ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಪಂದ್ಯ ನಡೆಯಲಿದ್ದು, ಮೊದಲನೇ ಬಹುಮಾನವಾಗಿ ಟ್ರೋಫಿ ಜೊತೆಗೆ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ರೂಪಾಯಿ, ಎರಡನೇ ಬಹುಮಾನವಾಗಿ ಟ್ರೋಫಿ ಜೊತೆಗೆ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಹಾಗೂ ಮೂರನೇ ಹಾಗೂ ನಾಲ್ಕನೇ ಬಹುಮಾನವಾಗಿ ಆಕರ್ಷಕ ಟ್ರೋಫಿಯನ್ನ ಇಡಲಾಗಿದೆ.
ಇದೇ ಏಪ್ರಿಲ್ ಎಂಟನೇ ತಾರೀಕಿನಂದು ಸವಿತಾ ಸಮಾಜ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿದ್ದಾರೆ. ಆಕರ್ಷಕ ಟ್ರೋಫಿ ಗೆದ್ದಂಥ ನಾಲ್ಕು ತಂಡಗಳಿಗೆ ಇರುತ್ತೆ. ಊಟದ ವ್ಯವಸ್ಥೆ ಇರುತ್ತೆ. ಊಟದ ವ್ಯವಸ್ಥೆ ಪ್ರೇಕ್ಷಕರಿಗೆ ಕೂಡ ಇರುತ್ತೆ. ಎಲ್ಲ ಬಂದು ಈ ಕ್ರೀ ಕ್ರೀಡೆಯನ್ನು ಯಶಸ್ವಿಗೊಳಿಸಿ.
ಮೂಡಿಗೆರೆ ಟೀಮಲ್ಲಿ ನಮ್ಮ ತಾಲೂಕಲ್ಲಿ ನಾಲ್ಕನೇ ವರ್ಷದ ಕ್ರಿಕೆಟ್ ಟೀಮ್ ನಡೆಸ್ತಾ ಇದ್ದೀವಿ. ಬಂದು ಎಲ್ಲರೂ ಶಾಂತಿ ರೀತಿಯಲ್ಲಿ ಪಾಲ್ಗೊಳ್ಳಿ. ಎಲ್ಲದು ನೀವು ಬಂದು ನೀವು ಎಷ್ಟು ಶಾಂತಿಯಲ್ಲಿ ಆಡ್ತೀರಾ ಅಷ್ಟು ತುಂಬ ಖುಷಿಯಾಗುತ್ತೆ.
ಸವಿತಾ ಬಂದು ನಾವೆಲ್ಲ ಒಂದು ಅನ್ನೋ ಧ್ಯೇಯದ ಅಡಿಯಲ್ಲಿ ಈ ಟೂರ್ನಿ ನಡೀತಾ ಇದ್ದು, ಎಲ್ಲರೂ ಕುಟುಂಬ ಸಮೇತ ಭಾಗವಹಿಸಿ ಅಂತ ಆಯೋಜಕರು ಕೇಳ್ಕೊಂಡಿದ್ದಾರೆ. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಒಟ್ನಲ್ಲಿ ಕ್ರಿಕೆಟ್ ಆಟದಿಂದ ಎಲ್ಲರೂ ಒಂದು ದಿನ ಒಟ್ಟಿಗೆ ಸೇರುವ ಅವಕಾಶ ಸಿಕ್ಕಿದ್ದು, ದೂರ ದೂರದಿಂದಲೂ ಕ್ರೀಡಾ ಆಸಕ್ತರು ಭಾಗವಹಿಸ್ತಾ ಇರುವುದು ವಿಶೇಷ. ಇನ್ನು ಈ ಕಂಪ್ಲೀಟ್ ಟೂರ್ನಿ ಕಾಫಿ ನಾಡಿನ ನಂಬರ್ ಒನ್ ಡಿಜಿಟಲ್ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಪ್ರಸಾರವಾಗಲಿದ್ದು, ಒಂದ್ ವೇಳೆ ಬರೋದಕ್ಕೆ ಸಾಧ್ಯವಾಗದೇ ಇರೋರು ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರೂ ಮ್ಯಾಚ್ ಅನ್ನ ಲೈವ್ ಆಗಿ ವೀಕ್ಷಿಸಬಹುದು. ಒಟ್ನಲ್ಲಿ ಬಂದೋರು ಬಾರದೇ ಇರೋರು ಎಲ್ಲರೂ public impact ಮೂಲಕ ನೇರ ಪ್ರಸಾರವನ್ನ ನೋಡಬಹುದು. ಅದೇನೇ ಇರಲಿ, ವರ್ಷವಿಡೀ ಕೆಲ್ಸ ಕೆಲ್ಸ ಅಂತ ತಲೆ ಕೆಡಿಸ್ಕೊಳ್ತಾ ಇದ್ದ ಜನರು ಏಪ್ರಿಲ್ ಎಂಟರಂದು ಕ್ರಿಕೆಟ್ ಆಡೋ ಮೂಲಕ ಒಂದೊಳ್ಳೆ ಬ್ರೇಕ್ ಪಡೆಯೋದಂತೂ ಪಕ್ಕ. ಅಂದಹಾಗೆ ಎಲ್ಲರೂ ರೆಡಿ ಆಗಿದ್ದಾರೆ, ನೀವು ರೆಡಿನಾ? ಹಾಗಾದ್ರೆ ಬನ್ನಿ ಸಿಗೋಣ ಏಪ್ರಿಲ್ ಎಂಟರಂದು ಮೂಡಿಗೆರೆಯ ಹೊಯ್ಸಳ ಕ್ರೀಡಾಂಗಣದಲ್ಲಿ. Sports bureau, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.